ಎಲ್ಲೋ ನಮಸ್ಕಾರ ನಾನು ಪವೀಂದ್ರ ಮುತ್ತಪ್ಪ ಸೊ ನಮ್ಮದೇನಿಲ್ಲ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲರೂ ಬ್ಯುಸಿ ಇದ್ದೀವಿ ಎರಟು ಮೊತ್ತ ಜನರಿಗೆ ತಲುಪಿಸೋಲ್ಲಿ ನಿಮ್ಮೆಲ್ಲರದು ಕಾಂಟ್ರಿಬ್ಯೂಷನ್ ತುಂಬ ಇದಾಗಿದೆ ಪ್ರೆಸ್ ಮೀಡಿಯಾ ಇದು ಎಲ್ಲ ಪ್ರೆಸ್ ಮೀ ಮೀಟ್ಗಳಾದರೂ ತುಂಬ ಮಾಡಿದ್ದೀವಿ ಬಟ್ ನಿಮ್ಮದು ಮೀಡಿಯಾ ಇನ್ನೂ ಎಫೆಕ್ಟಿವ್ ಆಗಿ ನಮಗೆ ಯೂಸ್ ಆಗಬೇಕು ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಮೀಟ್ ಮಾಡ್ತಾ ಇದ್ದೀವಿ ದಯವಿಟ್ಟು ಸಹಕರಿಸಿ ಕನ್ನಡ ಜನರಿಗೆ ಇದನ್ನ ತಲುಪೋಗಿ ಮಾಡಿ ಅಂತ ಇದು ಕೇಳ್ಕೊಳ್ತೀನಿ ನಾನು ನಾನು ಸತ್ಯ ಶ್ರೀನಿವಾಸ ಇವಾಗ ಆಗಸ್ಟ್ ಫಸ್ಟಿಗೆ ಕೆಲಸಗಳು ನಡೀತಾ ಇದೆ ಎಲ್ಲ ಕಡೆಯೂ ಪ್ರಿಂಟು ಮತ್ತು ಸ್ಯಾಟಲೈಟು ಎಲ್ಲ ಕಡೆಯೂ ಪ್ರಮೋಷನ್ಸು ಪಬ್ಲಿಸಿಟಿ ನಡೀತಾ ಇದೆ ಡಿಜಿಟಲನ್ನು ಮಾಡ್ತಾ ಇದ್ದೀವಿ ನಿಮ್ಮ ಸಪೋರ್ಟ್ ಇರಬೇಕು ನಮಗೆ ಇದು ಫುಲ್ಲಿ ನ್ಯೂ ಟೀಮ್ ಅದು ಎಲ್ಲ ಮೈನ್ ಕ್ಯಾರೆಕ್ಟರ್ಸ್ ಎಲ್ಲ ನ್ಯೂ ಟೀಮ್ ಮಾಡಿದ್ದಾರೆ ಡೈರೆಕ್ಷನ್ನು ಮ್ಯೂಸಿಕ್ಕು ಕ್ಯಾಮ್ರಾ ಎಲ್ಲ ಫಸ್ಟ್ ಟೈಮರ್ಸು ಇದು ನೀವು ನೋಡಿರಬೇಕು ಜಾನರೂ ಒಂಥರ ಡಿಫ್ರೆಂಟ್ ಜಾನರ್ ಇದೆ ಇವಾಗ ಸದ್ಯಕ್ಕೆ ಯಾವುದೂ ಫಿಲಮಿ ಜಾನರ್ಗಳು ಬಂದಿಲ್ಲ ನಾವು ನಮಗೆ ನಂಬಿಕೆ ಇರೋದು ವಿ ಎಫ್ ಡನ್ ಡನ್ ಅವರ್ ಜಾಬ್ ನಾವು ನಮಗೆ ವಿ ವಾಂಟ್ ಯುವರ್ ನಿಮ್ಗೆ ಸಪೋರ್ಟ್ ಬೇಕಾಗಿದೆ ಜನಗಳಿಗೆ ತಲುಪಿಸ್ಬೇಕು ಅಂತ ಸೊ ಇವತ್ತಿನ ಇದಕ್ಕೆ ನಾವು ಇವಲ್ ಫ್ರೀ ಫ್ಲೋಯಿಂಗ್ ಇಡಿ ನೋ ಕ್ವೆಶನ್ ಇಸ್ ಆಫ್ ಲಿಮಿಟ್ ಯಾವ ಕ್ವೆಶನ್ ಬೇಕಾದ್ರೆ ಕೇಳಿ ಬಜೆಟ್ ಮಾತ್ರ ಕೇಳಬೇಡಿ ನಾವು ಆನ್ಸರ್ ಮಾಡ್ತೀವಿ ನಮಗೆ ಮೈನ್ ಏನಂದರೆ ವಿ ವಾಂಟ್ ಹ್ಯಾವ್ ದ ಕಾನ್ವರ್ಸೇಷನ್ ಯಾಕಂದರೆ ನೀವು ಬಂದು ಯು ಆರ್ ಕ್ರಿಟಿಕಲ್ ಬಿಟ್ವೀನ್ ದ ಆಡಿಯನ್ಸ್ ಆ್ಯಂಡ್ ದಿ ಪ್ರೊಡಕ್ಷನ್ ಹೌಸ್ ನಿಮಗೆ ಇದು ನಾವು ಮಾಡೋದು ಏನಂತ ಅರ್ಥ ಆಗಿತ್ತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ತೊಗೊಂಡೋಗಿ ಆಡಿಯನ್ಸ್ಗೆ ಹೇಳ್ತೀರಂತ ಒಂದು ನಂಬಿಕೆ ಅದು ನಮಗೆ সো থ্যাংক ইউ বন্ধে স্পেনিং দি ইনিং অ্যান্ড হোপফু ইট বিল ফ্রুটফু ডিসকশন বহ ಶುಭ ಸಂಜೆ ಸೊ ನನ್ನ ಹೆಸರು ಪ್ರಿಯಾಂಕಾ ಬಳಲಿ ನೀವು ನೋಡಿದ್ದೀರಾ ಟ್ರೇ ಟೀಸರ್ ನೋಡಿದೀರ ಟ್ರೇಲರ್ ನೋಡಿದೀರ ನಾನು ನಾವು ಇಷ್ಟೇ ಜನ ಏನಾದಂದರೆ ನಾನು ನಿಮ್ಮ ಒಪಿನಿಯನ್ ನನ್ನ ಒಪಿನಿಯನ್ ನನಗೆ ಗೊತ್ತಾಗಬೇಕಿತ್ತು ಹೇಗೆ ಅನಿಸುತ್ತೆ ಟೀಸರ್ ಟ್ರೇಲರ್ ನೋಡಿದ್ರೆ ನಿಮ್ಮ ಮತ್ತೆ ಹೇಳ್ಬೋದು ನನಗೆ ನಿಮ್ಮ ಒಪಿನಿಯನ್ ಏನು ಆ್ಯಸ್ ಅನ್ ಆಡಿಯನ್ ನೀವು ನೋಡ್ಬೇಕಾದ್ರೆ ಒಂದು ಟೀಸರ್ ನೋಡಬೇಕಾದ್ರೆ ನಿಮ್ಮ ಆ್ಯಸ್ ಅನ್ ಆಡಿಯನ್ ಏನು ನೋಡ್ತೀರ ನೀವು ಸೊ ನಿಮ್ಮ ಒಪಿನಿಯನ್ ಏನು ಅನ್ನಿಸ್ತು ನಿಮ್ಮ ಫಸ್ಟ್ ಟೈಮ್ ನೀವು ನೋಡಿದಾಗ ಅಥವಾ ಸಾಂಗ್ ಕೇಳಿದಾಗ ಕಂಪ್ಲೀಟ್ ಕಾಂಟೆಂಟ್ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಇದರಲ್ಲಿ ಅನ್ನೋದನ್ನು ನೀವು ನಮ್ಗೆ ಹೇಳಿದ್ರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಆ್ಯಂಡ್ ಐ ನಮ್ಮ ಜರ್ನಿ ಫ್ರಮ್ ದ ಬಿಗಿನಿಂಗ್ ನೀವು ಯಾವಾಗಲೂ ನಮ್ಮ ಜೊತೇಲಿ ಇದ್ದೀರಾ ಸೊ ನಿಮ್ಮ ಆದಷ್ಟು ನಿಮ್ಮ ಫಸ್ಟ್ ಸರ್ಕಲ್ಗೆ ನಿಮ್ಮ ಸೆಕೆಂಡ್ ಸರ್ಕಲ್ಗೆ ಈ ವಿಷಯನ ಮುಟ್ಟಿಸಿ ಈ ವಿಷಯನ ಹೇಳಿ ಒಂದು ಈ ಥರದ್ದೊಂದು ಫಿಲ್ಮ್ ಬರ್ತಾ ಇದೆ ಹೊಸೊಬ್ಬರು ಮಾಡ್ಕೊಂಡಿದ್ದಾರೆ ಫಿಲ್ಮ್ ಚೆನ್ನಾಗಿದೆ ಅಂತ ಎಷ್ಟೋ ಸಿನಿಮಾ ಹೊಸೊಬ್ರೆ ಕಂಪ್ಲೀಟ್ ಹೊಸೊಬ್ರೆ ಮಾಡಿ ನಾವು ಸೂಪರ್ ಹಿಟ್ ಆಗಿದೆ ನೋಡಿದ್ದೀನಿ ಯಾಕಂದರೆ ಕಾಂಟೆಂಟ್ ಮಾತಾಡಿದೆ ಹಾಗಾಗಿ ಸೂಪರ್ ಹಿಟ್ ಆಗಿದೆ ಇದು ಈ ಸಿನಿಮಾನೂ ಹಾಗೇನೆ ಕಾಂಟೆಂಟ್ಸ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಚೆನ್ನಾಗಿದೆ ಆರ್ಟಿಸ್ಟರು ತುಂಬ ಚೆನ್ನಾಗಿ ಪಫಾರ್ಮೆನ್ಸ್ ಮಾಡಿದ್ದಾರೆ ಪ್ರೊಡಕ್ಷನಿಂದ ಯಾವುದೇ ರೀತಿಯೂ ಅವರು ಕೈ ಹಿಂದೆ ಮಾಡಿಲ್ಲ ಎಲ್ಲದಕ್ಕೂ ಅವರು ಚೆನ್ನಾಗಿ ಏನೋ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗೂ ಸೊ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ ನಿಮ್ಮ ಫಸ್ಟ್ ಸಕಲಲ್ಲಿರೋರಿಗೆ ಇದನ್ನು ತಲುಪಿಸಿ ಆಲ್ರೆಡಿ ಬುಕ್ಮೈ ಶೋ ಅಲ್ಲಿ ನಾವು ಇದ್ದೀವಿ ಸೊ ಬುಕ್ಮೈ ಶೋ ಹೋಗಿ ಐ ಆಮ್ ಇಂಟ್ರೆಸ್ಟೆಡ್ ಅಂತ ಕೊಡಿ ಸೊ ಅದರಿಂದ ನಮ್ಗೆ ತುಂಬ ರೀಚ್ ಸಿಗುತ್ತೆ ಒಳ್ಳೆ ಥಿಯೇಟರ್ ಸಿಗುತ್ತೆ ಸಿಟಿ ಒಳಗಡೆ ವಿಸಿಬಿಲಿಟಿ ಜಾಸ್ತಿ ಇರುತ್ತೆ ಸೊ ಇವಾಗ ಮಂತ್ರಿ ಮಾಲಲ್ಲಿ ಒಂದು ಒಂದು ಥಿಯೇಟ್ರ್ ಇದೆ ಅಂತ ಅಂದರೆ ನಾವು ಇಂಟ್ರೆಸ್ಟೆಡ್ ಅಂತ ಕೊಟ್ಟರೆ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ ನೋಡಲಿಕ್ಕೆ ಅಂತ ಒಳ್ಳೆ ಥಿಯೇಟರ್ಸ್ ಸಿಗುತ್ತೆ ಸೊ ಇದೆಲ್ಲ ನೀವು ನಿಮ್ಮ ಫಸ್ಟ್ ಸರ್ಕಲ್ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮಿಲಿ ಅವರಿಗೆ ಹೇಳಿ ನಾವು ಟೀಮ್ ಅವ್ರ ಜೊತೆ ಜೊತೆಗೆ ಮಾತಾಡಿದ್ದೀವಿ ಅಂತ ಅವ್ರು ಖಂಡಿತ ಫಿಲಮ್ ನೋಡ್ಕೊಂಡು ಬಂದಮೇಲೆ ವಿಲ್ ಬಿ ಅ ಪ್ರೌಡ್ ಫೀಲಿಂಗ್ ಫಾರ್ ಆಲ್ ಫಸ್ಟ್ ಸೊ ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತು ಇಟ್ಸ್ ಅ ರಿಕ್ವೆಸ್ಟ್ ನೀವು ಮಾಡಲೇ ನೀವು ಮಾಡಲೇಬೇಕು ಅಂತ ಹೇಳ್ತಾರೆ ಇಟ್ಸ್ ಅ ರಿಕ್ವೆಸ್ಟ್ ಹಂಬಲ್ ರಿಕ್ವೆಸ್ಟು ನಿಮ್ಮ ಫಸ್ಟ್ ಫ್ರೆಂಡ್ಸ್ ನಿಮ್ಮ ಫಸ್ಟ್ ಸರ್ಕಲ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಹೇಳಿ ಸಿನ್ಮಾ ನೋಡಲಿಕ್ಕೆ ಬೊಮ್ಮಾಯಿ ಶೋಗಳು ಆಲ್ರೆಡಿ ಇದೆ ಯು ಕೆನ್ ಸಿ ಇಟ್ ಸೊ ಐ ಗೆಸ್ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಥಿಯೇಟರ್ಸ್ ಅಲಾಟ್ ಆಗುತ್ತೆ ದಯವಿಟ್ಟು ಸಿನಿಮಾ ಸಿನಿಮಾ ಬಂದ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ನಾನೇ ಮಕ್ಕ ಈಗ ಎಲ್ಲರೂ ಮಾತಾಡಿದಾಗೆಲ್ಲ ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಿ ತುಂಬ ತೋರಿಸ್ಕೊಂಡಿದ್ದೀವಿ ಮತ್ತು ನಾನು ಲಾಸ್ಟ್ ತ್ರೀ ಡೇಸಿಂದ ನಾನು ಮೈಸೂರಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾ ಇದ್ದೆ ಹೇಗಿದೆ ಅಂತ ಹೇಳ್ಬಿಟ್ಟು ಇದುವರೆಗೂ ನಾವು ಯಾರ್ಯಾರು ಟೀಸರ್ ಟರ ತೋರಿಸಿದ್ದೀವಿ ನನ್ನ ಮುಂದೆ ಚೆನ್ನಾಗಿದೆ ಅಂತೇಳಿ ಹಿಂದೆ ಹೋಗಿ ಚೆನ್ನಾಗಿಲ್ಲ ಅಂತ ಹೇಳೋ ಸಾಧ್ಯತೆಗಳು ಕೂಡ ಇರುತ್ತೆ ಹೇಗೆ ಬೇಜಾರಾಗ್ತಾನೆ ಗುರು ಅಂತ ಹೇಳ್ಬಿಟ್ಟು ಬಟ್ ಬೇರೆಯನ್ನು ಬಿಟ್ಟು ನಾನು ಕೇಳಿಸಿದ್ದೀನಿ ನಿಮ್ಮ ಫ್ರೆಂಡ್ಸು ತೋರಿಸು ನಮ್ಮ ಫ್ರೆಂಡು ಅಣ್ಣನ ಏನೋ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿಬಿಡಿ ನೀವು ಪರ್ಸ್ನಲ್ ಆಗಿ ಹೋಗಿ ಚೆಕ್ ಮಾಡಿ ಹೇಳಿ ಅಂತ ಹೇಳಿದಾಗ ನನಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಏ ಯಾರು ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಸೊ ನಾನೇನು ಕೇಳ್ಕೊತೀನಿ ಅಂದರೆ ನಿಮಗೆ ದಯವಿಟ್ಟು ನಮ್ಮ ಈ ಒಂದು ಶ್ರಮಕ್ಕೆ ನೀವು ಕೈ ಜೋಡಿಸಿ ಸಾಕಷ್ಟು ಜನಗಳಿಗೆ ತಲುಪುವಂಥ ಕೆಲಸದಲ್ಲಿ ನಿಮ್ಮ ನೀವು ಕೂಡ ನಮಗೆ ಸಹಾಯ ಮಾಡಿ ಅಂತ ನಾನು ನಾನು ಏನು ಕೇಳಬೇಕು ಅಂತ ಗೊತ್ತಾಗ್ತಿಲ್ಲ ಕೇಳ್ತೀನಿ ದಯವಿಟ್ಟು ಸಹಾಯ ಮಾಡಿ ರೀಸನ್ ಏನಂದರೆ ಚೆನ್ನಾಗಿಲ್ಲ ಅಲ್ಲಿ ನೋಡಿದ್ದೀನಿ ಅದು ಕಾಪಿ ಇದು ಅಂತ ಯಾರೂ ಕೂಡ ಹೇಳಿಲ್ಲ ಕಂಟೆಂಟ್ ಫ್ರೆಶ್ ಆಗಿದೆ ಈ ಥರ ಸಿನಿಮಾಗಳು ಬರಬೇಕು ಅಂತ ಈಗ ಕಿಶೋರ್ ಸರ್ ಕೂಡ ಲಾಸ್ಟ್ ಅದೇ ಮಾತಿದ್ರು ಟ್ರೇಲರ್ ಲಾಂಚಲ್ಲಿ ಒಂದು ಅಪರದ ಸಿನ್ಮಾಗಳು ನಮ್ಮ ಉಪ ಸಂಸ್ಕೃತಿಗಳು ಇದೆಲ್ಲ ಎಷ್ಟು ನಾವು ಈ ಉಪ ಸಂಸ್ಕೃತಿಗಳನ್ನ ನಾವು ಮರೆತೇ ಹೋಗಿದ್ದೀವಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಕಥೆಗಳಿದ್ದಾವೆ ಈ ಥರ ಕಥೆಗಳು ಬರಬೇಕು ನಮ್ಮ ಸಂಸ್ಕೃತಿ ಉಳಿಬೇಕು ಈಗ ಮಡಿಕೇರಿ ಅಲ್ಲಿರೋ ಒಂದು ಕಲ್ಚರ್ ಕೂಡ ನಾವು ಈ ಸಿನ ಸಿನಿಮಾ ತೆರೆ ಮೇಲೆ ತೊಗೊಬರ್ತಾ ಇದ್ದೀವಿ ಈ ಸಿನಿಮಾದಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ ಅದು ನಾನು ಡೆಫಿನೆಟ್ಲಿ ಎಂಜಾಯ್ ಮಾಡೇ ಮಾಡ್ತೀರಾ ಬಟ್ ನಾವು ಕನ್ನಡಿಗರಲ್ಲಿ ನಾವು ಬೇರೆ ಭಾಷೆ ಬೇರೆ ಭಾಷೆಗಳ ಸಿನಿಮಾಗಳಿಗಿಂತ ಕಮ್ಮಿ ಇಲ್ಲ ನಾವು ಶ್ರಮ ಹಾಕಿ ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋದಕ್ಕೆ ನಾವು ಕೂಡ ಒಂದು ಪ್ರಯತ್ನ ಮಾಡಿದ್ದೀವಿ ಇದಿಷ್ಟು ನನ್ನ ಕಡೆಯಿಂದ ದಯವಿಟ್ಟು ನೀವು ಮನ್ಸಿಗೆ ತಗೊಳ್ಳಿ ದಯವಿಟ್ಟು ಮನ್ಸಿಗೆ ತಗೊಂಡು ನೀವು ಹತ್ತು ಜನ ತೋರ್ಸಿದ್ರು ನಮಗೆ ಅದು ತುಂಬಾ ದೊಡ್ಡ ಒಂದು ನಮಗೆ ಸಿನಿಮಾಗ ಒಂದು ಸಪೋರ್ಟ್ ಸಿಗುತ್ತೆ ನಿಲ್ಲುತ್ತೆ ಥಿಯೇಟ್ರಲ್ಲಿ ಎಷ್ಟು ಜನ ಸ್ಕ್ರೀನ್ಸ್ ಕೊಡಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾರೆ ಬಟ್ ನೀವು ಹಂಗ್ ಮಾಡಕ್ ದಯವಿಟ್ಟು ಸಿನಿಮಾ ಚೆನ್ನಾಗಿ ಒಂದು ಬಂದಿರೋದೊಂದು ಕಾರಣಕ್ಕೊಂದ್ರೆ ಅಷ್ಟೇ ಇರೋದು ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ರಾಸೂರಿ ಅಂತ ಸ್ಪೆಷಲಿ ಥ್ಯಾಂಕ್ಸ್ ಎಲ್ಲ ಭೀಷ್ಣ ಈವ್ನಿಂಗ್ ಸ್ಪೆಂಡ್ ಮಾಡ್ತಾ ಇರೋದಕ್ಕೆ ಹೇಳ್ತು ಮುತ್ತ ಇದು ಕೊಡಗಿನ ಕತೆ ಕೊಡಗನ್ನು ಯಾವಾಗಲೂ ತಂಪಾಗಿರುತ್ತೆ ಹತ್ತಿರ ಆಗಿರುತ್ತೆ ಅಂತ ಹೇಳ್ಕೊಂಡು ಬಂದಿದ್ದೀವಿ ನಾವು ಕೆಂಪಾಗಿರುತ್ತೆ ಬಿಸಿ ಆಗಿರುತ್ತೆ ಅಂತ ಕೊಟ್ಟಿದ್ದೀವಿ ಆ್ಯಂಡ್ ವಾಟ್ ಐ ಇವಿ ಸತ್ಯ ಸರ್ ಹೇಳಿದಂಗೆ ಫಿಲ್ಮ್ ಮೇಕರ್ಸ್ಗೂ ಆಡಿಯನ್ಸ್ಗೂ ಬ್ರಿಡ್ಜ್ ಈವೇನ್ ಸೊ ನಿಮಗೆ ಟೀಸರ್ ಟ್ರೇಲರ್ ನೋಡಿದಿರ ಯೂಟ್ಯೂಬ್ ಅಲ್ಲಿ ಸಾಂಗ್ಸ್ ಎಲ್ಲ ಇದೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಆಡಿಯನ್ಸ್ ಅಲ್ರಿ ಇನ್ನಷ್ಟು ಕ್ವಶನ್ ಅಂಡ್ ಆನ್ಸರ್ಸ್ ಅಲ್ಲಿ ಮಾತಾಡಬಹುದು ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ನನ್ನ ಹೆಸರು ರುಹಾನ್ ಆರಿ ಅಂತ ಮೊದಲಿಗೆ ಎಲ್ಲರೂ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ ಯು ಇಲ್ಲಿ ಇರೋ ಪ್ರತಿಯೊಬ್ಬರು ಕೂಡ ಅದೊಂದು ಶಕ್ತಿ ನಿಮ್ಮ ಶಕ್ತಿ ನಿಮ್ಮ ಬಲ ನಮ್ಮ ಸಿನಿಮಾಗೆ ಇದ್ರೆ ಖಂಡಿತ ಒಂದು ಒಳ್ಳೆ ಕಾಂಟೆಂಟ್ ಜನರನ್ನ ತಲುಪುತ್ತೆ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಂತ ಪ್ರಯತ್ನ ಅಂತ ದಯವಿಟ್ಟು ಮಾಡಿ ಥ್ಯಾಂಕ್ ಯು ಶುಭ ಸಂಜೆ ಎಲ್ಲರಿಗೂ ಹೇಗಿದ್ದೀರಾ ಸೊ ಈಗಾಗಲೇ ನಮ್ದು ಟೀಸರ್ ನೋಡಿದರ ಟ್ರೈಲರ್ ನೋಡಿದಿರ ಹಾಡುಗಳು ಕೇಳಿದೀರ ಅದೆಲ್ಲ ನಿಮ್ಗೊಂದು ಒಳ್ಳೆ ಅನುಭವ ಕೊಡ್ತಾ ಇದೆ ಒಂದು ಹೊಸತನ ಕೊಡ್ತಾ ಇದೆ ಅಂತ ಒಂದು ನಂಬಿಕೆ ನಮಗೂ ಬಂದಿದೆ ನಿಮ್ಮ ಹತ್ರ ಎಲ್ಲ ಮಾತಾಡಿದಾಗ ಸೊ ಇದು ನಿಮ್ಗೆ ಎಷ್ಟು ಜನಕ್ಕೆ ಅಷ್ಟು ಜನಕ್ಕೆ ತಲುಪಿಸಿ ಸೊ ನಮಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಕೊಡಿ Thank you so much.